ಬೆಂಗಳೂರಿನಲ್ಲಿ ನಡೆದ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವರು ಆರೋಪಿಗಳನ್ನ ಪೊಲೀಸರು ಕರೆದೊಯ್ದಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆರೋಪಿಗಳನ್ನ ಕಾರಿನಲ್ಲಿ ಪೊಲೀಸರು ಕರ್ಕೊಂಡೋಗಿದ್ದಾರೆ. ರೋಲ್ಸ್ ರಾಯ್ಸ್ ವೋಕ್ಸ್ ವ್ಯಾಗನ್ ಕಾರ್ನಲ್ಲಿ ಆರೋಪಿಗಳು ಹೊರಟಿದ್ದಾರೆ. ನಟಿ ಹೇಮಾಳನ್ನ ವೋಕ್ಸ್ ವ್ಯಾಗನ್ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವರು ಆರೋಪಿಗಳನ್ನ ಸದ್ಯ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಿದೆ. ಆರೋಪಿಗಳನ್ನ ಕಾರಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೊಲೀಸರು ಎನ್ನುವಂತ ಮಾಹಿತಿ ಸಿಕ್ಕಿದೆ. ರೋಲ್ಸ್ ರಾಯ್ಸ್ ಹಾಗೇನೆ ಫೋಕ್ಸ್ ವ್ಯಾಗನ್ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸದ್ಯ ಬೆಂಗಳೂರಿನಲ್ಲಿ ತಡರಾತ್ರಿ ನಡೀತಾ ಇದ್ದಂಥ ರೇವ್ ಪಾರ್ಟಿ ಮೇಲೆ ಸಿಸಿಬಿ ಪೊಲೀಸರು ದಾಳಿ ಮಾಡಿದ್ರು. ಈ ಪಾರ್ಟಿಯಲ್ಲಿ ಸಾಕಷ್ಟು ಜನ ಇದ್ರು. ಅದು ಚಿತ್ರನಟರು, ಹಾಗೇನೆ ಮಾಡೆಲ್ಗಳು, ಟೆಕ್ಕಿಗಳಿದ್ರು, ವಿದ್ಯಾರ್ಥಿಗಳಿದ್ರು, ವಿದ್ಯಾರ್ಥಿನಿಯರಿದ್ರು ಎನ್ನುವಂಥದ್ದು ಗೊತ್ತಾಗಿತ್ತು. ಖಚಿತ ಮಾಹಿತಿ ಮೇರೆಗೆ ದಾಳಿಯಾಗಿತ್ತು ಸಿಸಿಬಿ ಅಧಿಕಾರಿಗಳಿಂದ. ಸದ್ಯ ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಆರೋಪಿಗಳನ್ನ ಪೊಲೀಸರು ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದರೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾತಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಿದೆ. ಕಾರುಗಳಲ್ಲಿ ಅಂತ ಹೇಳಿದ್ರೆ ಆರೋಪಿಗಳ ಕಾರಿನಲ್ಲೇ ಕರ್ಕೊಂಡು ಹೋಗ್ತಾ ಇರೋದು ಇಲ್ಲಿ ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ರೇವ್ ಪಾರ್ಟಿಗೆ ಇದೇ ಕಾರ್ನಲ್ಲಿ ಬಂದಿದ್ರು. ಸದ್ಯ ಮುಖ ಮುಚ್ಕೊಂಡು ಹೋಗ್ತಾ ಇರೋರು ನಿನ್ನೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ನಿನ್ನೆ ನಶೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಇದೇ ಪಾರ್ಟಿಯಲ್ಲಿ ಮಾದಕ ವಸ್ತುಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿತ್ತು. ಈ ಪಾರ್ಟಿಗೆ ಬಂದಿದ್ದಂಥ ಕಾರ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ, ಗಮನಿಸ್ತಾ ಇರ್ಬೋದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಆರೋಪಿಗಳನ್ನ ಪೊಲೀಸರು ಕರ್ಕೊಂಡು ಹೊರಟಿರೋದಾದ್ರೂ ಇಲ್ಲಿಗೆ ಅವರದ್ದೇ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಮಾಹಿತಿ ಏನಿದೆ?
ಖಂಡಿತ ಸಂಪತ್, ಆರೋಪಿಗಳಂದ್ರೆ ರೇವ್ ಪಾರ್ಟಿಯಲ್ಲಿ ತೊಡಗಿದಂತಹ ವಾಸು ಸೇರಿದಂತೆ 7 ಜನ ಆರೋಪಿಗಳನ್ನು ಸ್ವತಃ ಪೊಲೀಸ್ನವರೇ ಕಾರಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಗೆ ಕರ್ಕೊಂಡೋಗಿರ್ತಕ್ಕಂಥದ್ದು. ಹೀಗಾಗಿ ಸದ್ಯ ಆರೋಪಿಗಳು 7 ಜನನ್ನು ಕೂಡ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಮೊಕ್ಕಾಂ ಹೂಡಿದ್ದು, ಅವರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ಪೊಲೀಸ್ನವರು ಕಲೆ ಹಾಕ್ಬೇಕಾಗಿತ್ತೆ. ಈ ಪಾರ್ಟಿ ಹೇಗ್ ನಡೀತು, ಏನ್ ನಡೀತು, ಯಾರು ಆಯೋಜನೆ ಮಾಡಿದ್ರು, ಏನಕ್ಕೆ ಆಯೋಜನೆ ಮಾಡಿದ್ರು, ಮತ್ತೆ ಡ್ರಗ್ಸ್ ಅನ್ನ ಈ ಪಾರ್ಟಿಯಲ್ಲಿ ಯಾರು ತಂದ್ರು, ಯಾರು ಬಳಕೆ ಮಾಡಿದ್ರು, ಮತ್ತೆ ಎಲ್ಲಿಂದ ತಂದ್ರು ಅನ್ನೋದನ್ನು ಕೂಡ ಅತಿ ಹೆಚ್ಚು ತನಿಖೆಯನ್ನು ಕೂಡ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಿ ಈಗಾಗ್ಲೇ ಒಂದು ಈ ಪಾರ್ಟಿ ನಡೆದಂತಹ ಫಾರ್ಮ್ ಹೌಸ್ ನಿಂದ 7 ಜನ ಆರೋಪಿಗಳನ್ನ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಫಾರ್ಮ್ ಹೌಸ್ ನ ಒಳಗಡೆ ಇದ್ದಂತಹ 101 ಜನರಲ್ಲಿ 7 ಜನರನ್ನು ಮಾತ್ರ ಪೊಲೀಸರ ವಶಕ್ಕೆ ಪಡೆದು ಅವರ ಮೇಲೆ FIR ಅನ್ನ ಹಾಕಿ ಅವ್ರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಇನ್ನುಳಿದಂತಹ ಯುವಕ ಯುವತಿಯರೇನಿದ್ರು ಪಾರ್ಟಿಲಿ ಪಾಲ್ಗೊಂಡಿದ್ದಂಥವ್ರು ಅವರನ್ನೆಲ್ಲಾನು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ತಗೊಂಡು ಅಲ್ಲಿಂದ ಅಲ್ಲೇ ಸ್ಟೇಷನ್ ಬೇಲ್ ಅನ್ನು ಕೊಟ್ಟು ಹೊರಗಡೆ ಕಳಿಸಿರ್ತಕ್ಕಂಥದ್ದು. ಹೀಗಾಗಿ ಆ ಉಳಿದ 7 ಜನ ಯಾರಿದ್ದಾರೆ ಅಂದ್ರೆ ವಾಸು, ಆ ಪಾರ್ಟಿನ ಬರ್ತ್ಡೇ ಯಾರಿದ್ದಾರೆ ವಾಸು ಮತ್ತೆ ಅವ್ರ ಜೊತೆ ಇದ್ದಂತಹ ಎಲ್ಲರ 7 ಜನರನ್ನು ಕೂಡ ಈಗಾಗಲೇ ಸದ್ಯ ಎಲೆಕ್ಟ್ರಾನಿಕ್ಸ್ ಪೊಲೀಸ್ ಠಾಣೆಯಲ್ಲಿ ಇರಿಸಲಾಗಿದೆ ಅಂತಾನೆ ಹೇಳಿ ಈಗಾಗ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸಂಪತ್.
Thank you ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸದ್ಯ ಆರೋಪಿಗಳನ್ನ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರದ್ದೇ ಕಾರಿನಲ್ಲಿ ಎನ್ನುವಂಥ ಮಾಹಿತಿ ಇದೆ. ನಮ್ಮ ಪ್ರತಿನಿಧಿ ಮೂರ್ತಿ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಬೆಂಗಳೂರಿನಲ್ಲಿ ನಡೆದಂಥ ರೆಸಾರ್ಟ್ನಲ್ಲಿ ನಡೆದಂಥ ಖಾಸಗಿ ಫಾರ್ಮ್ ಹೌಸ್ನಲ್ಲಿ ನಡೆದಂಥ ಮಿಡ್ ನೈಟ್ ರೇವ್ ಪಾರ್ಟಿ ಪ್ರಕರಣದ ಸಂಬಂಧ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ ಪೊಲೀಸರು. ಇನ್ನೊಂದು ಕಡೆ ಗಮನಿಸ್ತಾ ಹೋಗೋದಾದ್ರೆ ಒಂದಷ್ಟು ಜನರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನು ನಡೆಸುವಂಥ ಕೆಲಸ ಆಗ್ತಾ ಇದೆ. ಈಗ ಆರೋಪಿಗಳನ್ನ ಅಥವಾ ಅಲ್ಲಿದ್ದವರನ್ನ, ನಿನ್ನೆ ಆ ಪಾರ್ಟಿಯಲ್ಲಿ ಭಾಗಿ ಆಗಿದ್ದವರನ್ನ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಅದು ಆರೋಪಿಗಳ ಕಾರಿನಲ್ಲಿ ಎನ್ನುವಂಥ ಮಾಹಿತಿ ಇದೆ. ಐಷಾರಾಮಿ ಕಾರುಗಳಿವೆ ಇಲ್ಲಿ, ರೋಲ್ಸ್ ರಾಯ್ಸ್ ಸೇರಿದಂತೆ ವಿವಿಧ ಕಾರುಗಳು ಇವೆ. ಎಸ್, ಗಮನಿಸ್ತಾ ಇರ್ಬೋದು, ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇವರೆಲ್ಲರೂ ಕೂಡ ನಿನ್ನೆ ರೇವ್ ಪಾರ್ಟಿಯಲ್ಲಿದ್ದರು. ಇವರೆಲ್ಲರೂ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಆದರೆ ಈಗ ಹೊರಗೆ ಬರುವಂಥ ಸಂದರ್ಭದಲ್ಲಿ ಮುಖ ಮುಚ್ಕೊಂಡು ಹೋಗ್ತಾ ಇದ್ದಾರೆ, ಪೇಪರು ಕರ್ಚೀಫ್ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಪಾರ್ಟಿಯಲ್ಲಿ ಮಾದಕ ವಸ್ತುಗಳು ಸಿಕ್ಕಿತ್ತು ಎನ್ನುವಂಥದ್ದು ಪೊಲೀಸರ ಮಾಹಿತಿ. ಒಬ್ಬರಾಗೆ ಹೊರಬರ್ತಾ ಇರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಾ. ಹೆಂಗೆ ಮುಖ ಮುಚ್ಕೊಂಡು ಬರ್ತಾ ಇದ್ದಾರೆ ಗಮನಿಸ್ತಾ ಇರಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.